ನಮ್ಮ ಹೆಸರು ಈಶ್ವರಪ್ಪ ಅಂತ. ಈಗ ನಮಗೆ 75, 74 ತುಂಬಿ ನಾ ಆಗಸ್ಟಿಗೆ 75 ಬೀಳುತ್ತೆ. ಅದಕ್ಕಿಂತ ಹಿಂದೆ ಎಷ್ಟು ವರ್ಷ ಆಗೈತೋ ಗೊತ್ತಿಲ್ಲ.
ದೇವರ ಹೆಸರು ಇದು?
ಆ ಗಂಗಾಧರೇಶ್ವರ ಸ್ವಾಮಿ.
ಗಂಗಾಧರೇಶ್ವರ ಸ್ವಾಮಿ. ಇದು ಹೊಂಡನ ಮುಂಚೆನೇ ಇತ್ತಾ?
ಹೊಂಡ ಈ ದೇವಸ್ಥಾನ.
ಹಾ.
ಅಲ್ಲಿ ಒಂದು ಗದ್ಗೆ ಇದೆ ಪಕ್ಕದಲ್ಲಿ.
ಹಾ.
ಆ ಗದ್ಗೆ, ಅದಕ್ಕೂ 7 ಬಾಗಿಲು ಇದಾವೆ.
ಆ ಹೊಂಡಕ್ಕೆ?
ಹೊಂಡಕ್ಕೆ 7 ಬಾಗಿಲು ಇದೆ.
ಹಾ.
ಇದಕ್ಕೂ 7 ಬಾಗಿಲು ಇದಾವೆ.
ಇದಕ್ಕೆ ಏಳು ಬಾಗಿಲು.
ಇದಕ್ಕೂ 7 ಬಾಗಿಲು ಇದೆ.
ಇದು ರಾಜವಂಶಸ್ಥರ ಮದಕನಾಯಕನ ಕಾಲದಲ್ಲಿ ಇದು ಮಾಡಿದ್ದ?
ಅದು ಅವ್ರಿಗಿಂತ ಮುಂದೆ ಇರ್ಬೋದು ಅಂತ ನಮ್ಮ ಅನಿಸಿಕೆ.
ಅದಕ್ಕಿಂತ ಮುಂಚೆ.
ಮೆಕ್ಕೆ ನಾಯಕನಕ್ಕಿಂತ ಮುಂಚೆನೇ ಇರ್ಬೋದು ಇದು ಅಂತ.
ಮುಂಚೆನೆ.
ಅಷ್ಟು ಹಳೆ ದೇವಸ್ಥಾನ. ಇದೊಂದು ಮಾತ್ರ 2020ರಾಗೆ ಊರವರೆಲ್ಲ ಸೇರಿ ಮಾಡಿದ್ದೇವೆ.
ಹಾ. ಹಾ.
ಅಲ್ಲಿಂದ ಪುರಾತನ ಕಾಲದ್ದು.
ಪುರಾತನ ಕಾಲ.
ಹಾಂ.
ಚೆನ್ನಾಗಿದೆ. ಅದನ್ನ ಸ್ವಲ್ಪ ಇನ್ನೂ ಸ್ವಲ್ಪ ನೀಟ್ನೆಸ್ ಮಾಡ್ಬೇಕು.
ಅದು ಮೊದಲೆಲ್ಲ ಇದೇ ನೀರೇ ಊರಿಗೆ ಕುಡಿಯೋದಕ್ಕೆ ಬಳಸ್ತಿದ್ರು.
ಕಾವಡಿ ಗಟ್ಟಿಗೆಲ್ಲ ಇದೇ ನೀರೇ ಉಪಯೋಗಿಸ್ತೀವಿ.
ಇದೇ ನೀರು ಉಪಯೋಗಿಸ್ತಿದ್ರು. ಈಗ ಈ ನಲ್ಲಿಗಳು ಬಂದ್ಬಿಟ್ಟು ಈ ಬೋರ್ವೆಲ್ ನೀರು ಉಪಯೋಗಿಸ್ತಿದ್ವಿ.
ಅದೇ. ಅದೇ.
ಸ್ವಲ್ಪ ಅವಾಗ ಬಳಸೋರು ಇದನ್ನ.
ಹೌದು, ಬಳಸರು.
ಈ ಬೋರ್ವೆಲ್ ನೀರು ಊರಿಗೆ ಸಂಬಂಧಪಟ್ಟಂಗೆ ಬಳಸೋದು.
ಹೌದು.
ಈ ಶಾಂತಿ ಸಾಗರದ ನೀರು ಬಂದ್ಬಿಡ್ತಲ್ಲ, ದುರ್ಗಕ್ಕೆ ಬಂತಲ್ಲ, ಇದಿಲ್ಲ ಪಕ್ಕದ ಜಗಳೂರಿಗೂ ನಮ್ಮೂರಿಗೂ ಕೊಟ್ಟಿದ್ದಾರೆ.
ಹಾ, ಇಲ್ಲಿ ಗ್ರೂಪ್ ಬಂತಲ್ಲ. ಹೌದು.
ಅದು ನೀರು ಜಾಸ್ತಿ ಆತಲ್ಲ, ಅದನ್ನ ಜವಾಬ್ದಾರಿ ಇಲ್ಲಂಗೆ ಆಯ್ತು.
ಇದು ಜವಾಬ್ದಾರಿ ಇಲ್ಲ.
ಜವಾಬ್ದಾರಿ ಅದು ಈಚಾಡೋದು, ಬಟ್ಟೆ ಒಗೆಯೋದು, ಕಸ ಕಡ್ಡಿ ಎಲ್ಲ ತುಂಬ್ಕೊಂಬ ಅಲ್ಲಿ ಒಂದೊಂದು ಸರಿ ಸ್ವಚ್ಛತೆ ಮಾಡ್ತಾರೆ ಈಗ.
ಹೌದು. ಸ್ವಚ್ಛ. ಹೌದು ಹೌದು.
ಮತ್ತೂ ಗಲೀಜು ಮಾಡ್ತಾರೆ. ಈಗ ಮಳೆಗಾಲ, ಗಿಡ ಗೆಂಟೆ ಎಲ್ಲ ಬೆಳೆದಿತ್ತೆ.
ಮತ್ ಅದೇ ರೀತಿ ಆಗುತ್ತೆ. ಹೌದು.
ಅದು ನಗರಸಭೆಯವರು ಎಲ್ಲ ಮಾಡಿಸ್ಬೇಕು.
ಹೌದು.
ಹೋದನೇ ವರ್ಷ ಬಿಟ್ಟು ಎಲ್ಲ ತೆಗ್ಸಿದ್ರು.
ತರಿಸಿದ್ರು. ಆ ಕಲ್ಲುಗಳೆಲ್ಲ ಸ್ವಲ್ಪ ಹಾಳಾಗಿದೆ ಆ ಕಡೆ ಎಲ್ಲ.
ಈಗ ಈ ಕಡೆ ಬಿದ್ದೋಗಿತ್ತು.
ಬಿದ್ದೋಗಿ. ಹಾ.
ಬಿದ್ದೋಗಿತ್ತು. ಜಿಲ್ಲಾ ಪಂಚಾಯತಿನ ಸರ್ಕಾರದಲ್ಲಿ ಈ ಸೌಭಾಗ್ಯ ಬಸವರಾಜ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ದರು.
ಅಧ್ಯಕ್ಷರಾಗಿದ್ದಾರೆ.
ಅವಾಗ ರಿಪೇರಿ ಮಾಡಿಸಿದ್ರು ಎಲ್ಲ.
ಹಾ.
ಮತ್ತೆ ಮಳೆಗಾಲ ಜಾಸ್ತಿಯಾಗಿ ನೀರು ತುಂಬಿತು.
ತುಂಬಿತು.
ಆ ನೀರು ತುಂಬಿದ್ದು ಈ ಮೂಲೆಗೆ ಅದು ಮಣ್ಣು ಹೋಗಿ ಹೋಗಿ ಒಂದೇ ಸರಿ ಕುಸ್ಕೊಂಬಿಡ್ತು.
ಓ.
ಒಂದೇ ಸರಿ ಏಕ್ದಮ್ ಕುಸ್ಕೊಂತ ಇಷ್ಟೊತ್ನಾಗ.
ಅದೇ.
ಅದು ರಿಪೇರಿ ಆಗಿಲ್ಲ.
ರಿಪೇರಿ ಆಯ್ತು.
ಈ ಪೂರ್ತಿ ಒಣಗೋಗಿತ್ತು ನೋಡ್ರಿ ಅದು.
ಅದೇ, ಪೂರ್ತಿ ಒಣಗೋಯ್ತು. ಬೇಸಿಗೆ ಕಾಲದಲ್ಲಿ ನೀರು ಇರಲಿಲ್ಲ ನಾವು ಬಂದೋಗಿದ್ವಿ.
ನೀರು ಇರಲಿಲ್ಲ. ಈ ಮಳೆಗಾಲ ಶುರು ಆದ್ಮೇಲೆ ಇಷ್ಟು ನೀರು ಬಂದೈತೆ, ಮತ್ತಿಷ್ಟು ನೀರು ಬಂದೈತೆ.
ಸ್ವಲ್ಪ ನೀರು ತುಂಬಿಕೊಂಡಿದೆ. ನೀವು ಇಲ್ಲಿ ಪುರೋಹಿತರು?
ಇಲ್ಲ, ಪೂಜೆ ಮಾಡೋದು ಬೇರೆ ಬೇರೆ.
ಇದಾರ ಉಸ್ತುವಾರಿ.
ನಾವು ಹಂಗೆ ಉತ್ಸವಕ್ಕೆ ಈ 35 70 92ರಿಂದ ನಾವೇ ನೋಡ್ತೀವಿ,
ಇಲ್ಲ, ಚೆನ್ನಾಗಿದೆ ದೇವಸ್ಥಾನ ಎಲ್ಲ. ಅಲ್ಲಿ ಸಭಾ ಮಂಟಪ ಎಲ್ಲ ಇದೆ ಮೇಲ್ಗಡೆ, ನೋಡೋಣ.
ನಾವೇ ನೋಡ್ತಾ ಇದ್ದೀವಿ.
ಎಲ್ಲ ಕ್ಯಾಪ್ಚರ್ ಮಾಡಿದ್ವಿ.
ಹಾಂ
ಚೆನ್ನಾಗಿದೆ. ಯಾಕಂದ್ರೆ ಇದೆಲ್ಲ ತೋರಿಸಿದ್ರೆ ಏನಾಗುತ್ತೆ ಅಂದ್ರೆ, ಯಾರನ್ನ ಇಲ್ಲಿ ಬಂದ ಹೊಸ ಜನಗಳು ಬಂದಾಗ ಏನೋ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗುತ್ತೆ.
ಹಾಂ ಹಾಂ. ಇವೆಲ್ಲ ಸಿಮೆಂಟ್ನೆಲ್ಲ ಇತ್ತು, ಮತ್ತು ಎಲ್ಲ ಶೇಡಿ ಗ್ರಾನೈಟ್ ಹಾಕ್ಸಿ ಎಲ್ಲ.
ಅದಕ್ಕೋಸ್ಕರ. ಹಾ. ಎಲ್ಲ ಗ್ರಾನೈಟ್ ಎಲ್ಲ ಆಗಿದೆ.
ಇದು ಮಾತ್ರ ಬೇರೆ ಭಕ್ತರು ಮಾಡಿಕೊಟ್ಟಿದ್ರು.
ಹಾ.
ಅಲ್ಲಿಂದ ಏನೈತೆ ಅದು ಪುರಾತನ ಕಾಲ.
ಪುರಾತನ ಕಾಲದ ನೋಡಿದ್ವಿ.
ಈ ಕೆಲವೊಂದು ವಿಚಾರಗಳು ಇವು ಪುರಾತನದ ಇದೆಲ್ಲ ನಮಗಿನ್ನ ಚೆನ್ನಾಗಿ ನಿಮಗ್ ಚೆನ್ನಾಗಿ ಗೊತ್ತಿರುತ್ತೆ. ಯಾಕಂದ್ರೆ ನಮಗಿನ್ನ ಮುಂಚೆ ನೀವು ಹಳೆ ಹಳೆ ಕಾಲದವರಾಗಿರೋದ್ರಿಂದ, ಯಜಮಾನರಾಗಿರೋದ್ರಿಂದ ನಮಗಿನ್ನ ಚೆನ್ನಾಗಿ ಮಾಹಿತಿ ಗೊತ್ತಿರುತ್ತೆ ನಿಮಗೆ.
ಅಲ್ಲ, ನಮಗೂ ನಮಗಿಂತ ಮುಂದರಿಗೆ ಅವರು ಹೇಳೋದು, ನಮಗೆ ಗೊತ್ತಿಲ್ಲಪ್ಪ ಇದು ಯಾವಾಗ ಆಗಿತ್ತೋ ಏನೋ ಅಂತ ಹೇಳೋದು.
ಹ್ಮ್. ಈಗ ನೋಡ್ರಿ, ಈಗ ನೀವು ನಿಮ್ಗಿನ ಹಿಂದೆ ಇದ್ದವ್ರ ಹತ್ರ ನೀವು ಎಷ್ಟು ಸಾಧ್ಯ ಅಷ್ಟು ತಿಳ್ಕೊಂಡ್ರಿ.
ಹಾಂ
ಈಗ ನೀವು ನಮಗೆ ನಮ್ಮಂತ ಈಗಿನ ಯುವಕರಿಗೆ ತಿಳಿಸ್ತಾ ಇದ್ದೀರಾ. ನೆಕ್ಸ್ಟ್ ಮುಂದೆ ಬರೋ ಯುವಕರಿಗೆ ನಾವು ಅಷ್ಟು ತಿಳಿಸ್ತೀವಿ.
ಹಾಂ, ಹಂಗೆ
ಹಂಗೆ ಈ ಒಂದ್ ಹೆಂಗಂತಂದ್ರೆ ಇದು ಪುರಾತನದು ಒಬ್ರಿಂದ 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 ತಿಳ್ಕೊಂಡ್ ತಿಳ್ಕೊಂಡು ಅದನ್ನ ಮಾಡ್ಕೊಂತ ಹೋಗೋದೇ ಪುರಾತನ ಉಳ್ಸ್ಕೊಳೋದು ದೊಡ್ಡ ವಿಚಾರ, ಅದೇ ದೊಡ್ಡ ವಿಚಾರ.
ನೋಡಿ. ಅದು ಪೂರ್ತಿ ಖಾಲಿ ಆಗ್ಬಿಡ್ತಾ, ಕೆಳಗಿಂದ ಪೂರ್ತಿ ಹೂಣೆಲ್ಲ ತೆಗ್ಸಿದ್ರು ಸರ್ಕಾರದಿಂದ.
ಹ್ಮ್ ಹ್ಮ್
ಕೆಳಗೆ ಪೂರ್ತಿ ಸ್ವಚ್ಛತೆ ಮಾಡಿ ಸ್ವಚ್ಛ ಮಾಡಿದ್ದು.
ಹ್ಮ್
ಅವಾಗಿಂದ ಹೂಣೆಲ್ಲ ಖಾಲಿಯಾಗಿದೆ.
ಹ್ಮ್ ಹ್ಮ್
ಅವಾಗ ಬಿದ್ದಿರೋದು ಸ್ವಲ್ಪ ಸ್ವಲ್ಪ ಎಲ್ಲ ರಿಪೇರಿನೂ ಆಯಿತು.
ಹ್ಮ್
ಈಗ ಅದೆಲ್ಲ ಆಗಿ ಹೋದ್ಮೇಲೆ ಈ ಕಡೆ ಸೈಡು ಬಿದ್ದೋಯ್ತು.
ಹ್ಮ್ ಹ್ಮ್
ಅಷ್ಟೊತ್ತಿಗೆ ನೀರು ಯಾವಾಗ ಶಾಂತಿ ಸಾಗರದ್ದು ನೀರು ಬಂತ, ಹಂಗಾಗ್ಬಿಟ್ಟು ಜಾಸ್ತಿ ಮನೆ ಮುಂದಕ್ಕೆ ನೀರು ಹೋಗ್ಬಿಟ್ಟು ಅಲ್ಲ,
ಹ್ಮ್ ಹ್ಮ್. ಅದೇ ಎಲ್ಲ ಪೈಪ್ ಲೈನ್ ಆಗ್ಬಿಡ್ತು
ಪೈಪ್ಲೈನ್ ಆಗ್ಬಿಡ್ತು ಈಗೆಲ್ಲ.
ಎಲ್ಲ ಪೈಪ್.
ಈಗಿನ ಕಾಲಕ್ಕೆ ತಕ್ಕಂತೆ. ಯಾಕಂದ್ರೆ ಜನಸಂಖ್ಯೆ ಈಗ ಜನಸಂಖ್ಯೆನೂ ದಿನೇ ದಿನೇ ಜಾಸ್ತಿ ಆಯ್ತು,
ಹಾಂ
ಈಗ ಮುಂದಿನ ಪೀಳಿಗೆ ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಈ ತರ ಹೊಂಡ ಇದ್ವು ಅಂತ ಅವರಿಗೆ ಫೋಟೋ ತೋರಿಸ್ಬೇಕಾಗುತ್ತೆ.
ದಿನೇ ದಿನೇ. ಹ್ಮ್. ಹೌದು
ಹಾಂ, ಎಷ್ಟೋ ಜನ ಈಜು ಕಲಿತಿದ್ರು ಹುಡುಗರು.
ಹೌದು
ನಾವೆಲ್ಲ ಚಿಕ್ಕ ಚಿಕ್ಕ ಇದ್ದಾಗ ಈ ಕಡೆ ಸೋಪಾನ ಅಂತಿದ್ದ
ಹೌದು.
ಹೌದು.
ಈ ಮನೆ ಹಿಂದ್ಗಡೆಗೆ ಅದೆಲ್ಲ ಗಿಡ ಪಡ ಎಲ್ಲ ಬೆಳೆದಿತ್ತು ನೋಡಿ, ಅದರಲ್ಲಿ ಈಜು ಕಲಿತಿದ್ವಿ.
ಹಾ,
ಈಗ ಎಲ್ಲಿ ಈಜಿಗೂ ಕಲಿಯಂಗಿಲ್ಲ,
ಈಗೆಲ್ಲ ಸ್ವಿಮ್ಮಿಂಗ್ ಪೂಲು,
ಈಗೆಲ್ಲ ಸ್ವಿಮ್ಮಿಂಗ್ ಪೂಲಿಗೆ ಹೋಗ್ತಾರೆ.
ಎಲ್ಲ ಅಲ್ಲಿಗೆ ಹೋಗ್ಬೇಕು, ದುಡ್ಡು ಕೊಟ್ಟು
ಮನೆ ಮುಂದೆ ತೊಟ್ಟಿಗಳು.
ಹಾ,
ಆಡಕ್ಕೆ ಅಲ್ಲಿಗೆ ಹೋಗ್ಬೇಕು ಈಜು ಕಲಿಯೋದು.
ಹೌದು.
ಹೌದು. ಅಲ್ಲ, ಅವಾಗೆಲ್ಲ ಮೊದ್ಲು ಹಳೆ ಕಾಲದಾಗೆಲ್ಲ ಇವೇ ಈ ಸ್ವಿಮ್ಮಿಂಗ್ ಪೂಲ್, ಹೊಂಡನೇ ಸ್ವಿಮ್ಮಿಂಗ್ ಪೂಲ್.
ಹಾಂ, ಇದರಲ್ಲೇ ಕಲಿಬೇಕಾಗಿತ್ತು ಅವಾಗ.
ಹಾ, ಹೌದು ಹೌದು. ಆಮೇಲೆ ಈಗೆಲ್ಲ ದಿನೇ ದಿನೇ ಕಾಲ ಬದಲಾವಣೆ ಆದಂಗೆಲ್ಲ ಎಲ್ಲ ಮನೆ ಮುಂದೆನೆ ಪೈಪ್ ಲೈನ್ ಆಗಿರೋದ್ರಿಂದ.
ಎಲ್ಲ ಈಗ ಹಿಡ್ಕೊಳಂಗಿಲ್ಲ, ಬಂದ್ ನೀರು ಮೋಟ್ರ್ ತಗೊಂಬರ್ರಿ ಮ್ಯಾಲೆ ಹೊಡಿಬೇಕು ಅಂತಾರೆ.
ಹ್ಮ್
ಇಲ್ಲಿಂದ ನಾವೆಲ್ಲ ತಗೊಂಡು ಹೋಗ್ಬೇಕು ಮೊದ್ಲು.
ಹ್ಮ್. ಮೊದ್ಲು
ದನ ಎಮ್ಮೆಗಳಿಗೆ, ದನ ಕರುವಿಗೆ ಎಲ್ಲ ಬಟ್ಟೆ ಒಗೆಯೋದಕ್ಕೆಲ್ಲ ಇಲ್ಲಿಂದಾನೇ ತಗೊಂಡು ಹೋಗ್ಬೇಕು.
ಈಗ ಕೊಡ ಉಪಯೋಗಿಸೋದು ಬಿಟ್ಬಿಟ್ಟಿದ್ದಾರೆ, ಅದನ್ನು ಇಲ್ಲ,
ಹಾಗೆ ಹೆಣ್ಮಕ್ಳಿಗೆ ಹಿತ್ತಾಳಿ ಕೊಡ ತಾಮ್ರದ ಕೊಡ ಎತ್ತಕ್ಕಾಗಲ್ಲ.
ಎತ್ತಕ್ಕಾಗಲ್ಲ.
ಪ್ಲಾಸ್ಟಿಕ್ ಕೊಡಗಳೀಗ ಅವು ಮೀಡಿಯಂ ಸೈಜ್ ಇಷ್ಟೇ ಇಷ್ಟೇ.
ಈಗ ಪ್ಲಾಸ್ಟಿಕ್ ಕೊಡ ಅವು ಮೀಡಿಯಂ ಸೈಜು. ಮೊದ್ಲು 2 kg 1.5 kg ಒಂದೊಂದು ಕೊಡ ಹಿತ್ತಾಳಿ ಕೊಡ ತಾಮ್ರದ ಕೊಡ ಬರೋವು.
ಹೌದು, ಮನೆ.
ಹ್ಮ್.
ಅವುದ್ರಲ್ಲಿ ನಾವು ಹೆಗಲ ಮೇಲೆ ಹೊತ್ಕೊಂಡು ಊರೊಳಗೆ ಹೋಗ್ತಿದ್ವಿ.
ಹೌದು
ಆಮೇಲೆ ಕಂಬಿ ಅಂತ ಬರೋದು, ಅಡ್ಡಿ ಅಂತ.
ಹೌದೌದೌದು.
ಮುಂದೆ ಒಂದು ಕೊಡ ಹಿಂದೊಂದು ಕೊಡ, ಹೆಗಲ ಮೇಲೆ ಇಟ್ಕೊಂಡು ಹೋಗೋದು.
ಅದೇ ಹೆಗ್ಲ ಮೇಲೆ ಹಿಂಗ್ ಇಟ್ಕೊಂಡು, ಹೆಗ್ಲ ಮೇಲೆ ಹಿಂಗ್ ಇಟ್ಕೊಂಡು ಹೋಗ್ತಿದ್ದೆವು.
ಅದ್ರಾಗ ಡಬ್ಬಿ ಒಳಗೆ ಅಡಿಕೆ ಡಬ್ಬಿ ಪಟ್ಟಿದ್ರಾಗ ಬರ್ರ ಬರ್ರ ಜಂಪ್ ಹೋಗ್ತಾ ಇದ್ದರೆ ಏನು ಕಾಣ್ತದೆ.
ಹಾ ಹಾ. ಹೌದು ಹೌದೌದು.
ಆಮೇಲೆ ಮಂಕ್ರಿ ಅಂತ ಬರೋದು, ಕೋಣದ ಮೇಲೆ ಹಾಕ್ತಿದ್ರು ಕಟ್ಟಿ.
ಹ್ಮ್.
ಆ ಕಡೆ 4 ಈ ಕಡೆ 4 8 ಕೊಡ ಹಾಕ್ತಿದ್ರು.
<laughs>
ಇಲ್ಲಿ ತುಂಬಿಟ್ಬಿಟ್ರೆ ಅವು ಸೀದಾ ಮಂತಕ್ಕೆ ಹೋಗಿ ನಿಂದಿರ್ಬೇಕು.
ಹೌದು, ಈಗ ಎಲ್ಲ ಮನೆ ಮುಂದೆನೆ ನೀರು.
ಎಲ್ಲ ಈ 75 76ನೇ ಇಸ್ವಿಯಿಂದ ಸ್ವಲ್ಪ ಹಂಗೆ ಬಂತ ಬೋರ್ಗಲ್ಲು ಅದು ಇದು ಸ್ವಲ್ಪ ಮನೆಗಳ ಮುಂದೆ ನೀರು ಸಿಕ್ತು.
ಹ್ಮ್ ಹ್ಮ್.
ಆ ನೀರು ಹಿಡ್ಕೊಂಬರೋರು. ಈಗ ಏನ್ ಮಾಡ್ತಾರೆ, ಆ ನೀರಲ್ಲಿ ಬರ್ತಾ ಇದ್ರೆ ನಮ್ಗೆ ಆಗಲ್ರಿ ಒಂದು ಮೋಟ್ರ್ ತಗೊಂಬರ್ರಿ ಮ್ಯಾಕೊಡಿ ಅನ್ನೋ.
ಬರೀ ಒಂದ್ ಸ್ವಿಚ್ ಆನ್ ಅಂಡ್ ಆಫ್ ಅಲ್ಲೇ ಎಲ್ಲ.
ಹಾಂ, ಒಂದು ಸ್ವಿಚ್ ಪೂರ್ತಿ ಅದು ಸಿ ಟ್ಯಾಕ್ಸಿಗೆ ಹೋಗ್ಬೇಕು ಅಲ್ಲಿಂದ ಎಲ್ಲ. ಹಂಗಾಗಿ ಅದಕ್ಕೆ
ಹ್ಮ್.
ಜವಾಬ್ದಾರಿ ಇಲ್ದಂಗೆ.
ಅದನ್ನೇ ಅಂದ್ರೆ ಹಿಂದಿನ ಕಾಲದಾಗೆ ನೀವೆಲ್ಲ ಅಷ್ಟೊಂದು ಕಷ್ಟಪಟ್ಟು ನೀವು ಒಂದು ನೀರ್ ಹಿಡಿಯೋದೇ ಆಗ್ಲಿ, ಅಷ್ಟು ಕಷ್ಟಪಟ್ಟು ನೀವು ಹೊತ್ಕೊಂಬಂದು ನೀವು ಮನೆಗೆ ನಿಭಾಯಿಸ್ಕೊಂಡು ಮಾಡ್ತಿದ್ರಲ್ಲ, ಹಂಗಾಗಿ ನೀವು ಆರೋಗ್ಯ ನಿಮ್ಮವು ಚೆನ್ನಾಗಿದೆ.
ಹೌದು ಹೌದು. ಇರ್ಲಿಲ್ಲ, ಒಯ್ಲೇಬೇಕಾಗಿತ್ತು ಇಲ್ಲಿಂದ. ಹಾ ಹಾ.
ಅದನ್ನ ಹೇಳೋದು, ಹಳೆ ಕಾಲದವ್ರದ್ದು ಆರೋಗ್ಯ ಈಗ ಹೆಂಗಾಗತ್ತೆ ಅಂದ್ರೆ, ಈಗಿನವರು ಎಲ್ಲಾ ಫಾಸ್ಟ್ ಲೈಫ್ ಬಂದು ಏನಾಗಿದೆ ಅಂದ್ರೆ, ಎಲ್ಲ ಒಂದು ಯಾವ್ದೇ ತಗೊಳ್ರಿ, ಒಂದು on and switch off, switch on ಅಷ್ಟೇ ಎಲ್ಲ.
ಹ್ಮ್.
ಹಂಗಾಗಿ ಈಗಿನ ಕಾಲದ್ದು ಯುವಕರಿಗೆ ಬೇಗ BP sugar, ಬೇಗ BP sugar ಬರೋದು, ಈರ ಬರೋ ಕಾಯಿಲೆಗಳು ಅನ್ನೋದು ಬರೋದು.
ನೋಡಿ, BP ಇಲ್ಲ, ಶುಗರ್ ಇಲ್ಲ, ಏನಿಲ್ಲ.
ಕಷ್ಟ ಇಲ್ಲ.
ಕಷ್ಟ ಮಾಡಿದೀವಿ, ಜಮೀನ್ ಕೆಲಸ ಮಾಡಿದ್ವಿ, ಬೇಸಾಯ ಹೊಡೆದಿವಿ, ಕಂಪ್ನಿ ಕೆಲಸ ಮಾಡಿದೀವಿ, ಎಲ್ಲಾ ಮಾಡಿದ್ವಿ.
ಹೌದು. ಯಾಕಂದ್ರೆ ಇದು ಅವಾಗಿನ ಕಾಲದಾಗೆ ಯಾವ್ದೇ ತರ ಇಷ್ಟೊಂದು ಫೆಸಿಲಿಟೀಸ್ ಇಲ್ಲದಕ್ಕೆ ಎಲ್ಲ ಮ್ಯಾನ್ಯಲ್, ಹಂಗಾಗಿ ಆರೋಗ್ಯ ಚೆನ್ನಾಗಿದೆ ನಿಮ್ದು.
ಹೌದು.
ಅದಕ್ಕೆ ಹಳೆ ಕಾಲದವ್ರು ಯಾವತ್ತಿದ್ರು ಗಟ್ಟಿ ಅನ್ನೋದು.
ನಾವು ಈಗಾದರೂ 5 ಗಂಟೆಗೆ ಅಲ್ಲಿ ಇದು ಬಜ ಮಲಗಿರ್ತಾನೆ, ಅವನಿಗೆ ಬೀಗ ಹಾಕಿ ಇಲ್ಲಿ ಬಿಟ್ಟೋಗಿರ್ತೀವಿ. ಬೆಳಿಗ್ಗೆ 5 ಗಂಟೆಗೆ ನಾನು ಮನೆಯಿಂದ ಇಲ್ಲಿ ಬಂದ್ಬಿಡ್ತೀನಿ ಸೀದಾ. ಬಂದು ಕಸ ಕಡ್ಡಿ ಎಲ್ಲ ಹೊಡೆದು ಸ್ವಚ್ಛ ಮಾಡಿ ಪೂಜೆ ಅದು ಬರೋತ್ತಿಗೆ ರೆಡಿ ಮಾಡಿಕೊಟ್ಟಿರ್ತೀನಿ.
ಹೌದು ಹೌದು
ಅವರು ಬಂದಾದ್ಮೇಲೆ ಎಲ್ಲ ಇದು ಮಾಡ್ತಾರೆ.
ಹೌದು.
ಹಿಂಗೆ.